2ನೇ ತಿರುಪತಿ ಎಂದೇ ಪ್ರಸಿದ್ಧಿ ಪಡೆದ ಶಿರಸಿ ಮಂಜುಗುಣಿ ವೆಂಕಟರಮಣ ದೇವರ ರಥೋತ್ಸವ ಶನಿವಾರ ಸಂಭ್ರಮದಿಂದ ನಡೆಯಿತು. ವೆಂಕಟರಮಣ ದೇವರ ಉತ್ಸವ ಮೂರ್ತಿಯನ್ನ ಬೆಳಿಗ್ಗೆ 7 ಗಂಟೆಗೆ ರಥಾರೋಹಣ ಮಾಡಿ 8 ಗಂಟೆಗೆ ರಥೋತ್ಸವ ನೆರವೇರಿಸಲಾಯಿತು. ಸಾಮಾನ್ಯವಾಗಿ ರಾತ್ರಿ ನಡೆಯುತ್ತಿದ್ದ ರಥೋತ್ಸವವು ಈ ವರ್ಷ ಬೆಳಿಗ್ಗೆಯೇ ಸಂಪನ್ನಗೊಂಡಿದೆ. ದೇವಾಲಯದ ಎದುರು ಇರುವ ಮಾರುತಿ ದೇವಾಲಯದವರೆಗೆ ರಥವನ್ನ ಎಳೆದು ಮತ್ತೆ ದೇವಾಲಯದ ಎದುರು ಸ್ಥಾಪಿಸಲಾಗಿದೆ. ರಥಾರೂಢರಾಗಿರುವ ವೆಂಕಟರಮಣನ ದರ್ಶನಕ್ಕೆ ಸಂಜೆಯವರೆಗೂ ಅವಕಾಶ ನೀಡಲಾಗಿತ್ತು. ದೇವರ ರಥೋತ್ಸವದಲ್ಲಿ ಸಾವಿರಾರು ಭಕ್ತರು ಭಾಗವಹಿಸಿದ್ದು, ವೆಂಕಟರಮಣ ಗೋವಿಂದ ಎಂದು ಘೋಷಣೆ ಕೂಗುತ್ತಾ ಭಕ್ತರು ಭಕ್ತಿ ಸಮರ್ಪಿಸಿದ ದೃಶ್ಯ ಕಂಡುಬಂತು. ಈ ವೇಳೆ ಭಕ್ತರು ತಮ್ಮ ಹರಕೆಗಳನ್ನ ಸಲ್ಲಿಸುವುದು, ಮನೆಯಿಂದ ತಂದ ದವಸ ಧಾನ್ಯಗಳನ್ನ ದೇವರಿಗೆ ಅರ್ಪಿಸುವ ವಾಡಿಕೆ ಇದೆ. ಮುಖ್ಯವಾಗಿ ಹರಕೆ ಹೊತ್ತ ಭಕ್ತರು ತಮ್ಮ ಅಭಿಷ್ಟಗಳನ್ನ ಈಡೇರಿಸಿದ ದೇವರಿಗೆ ಸೇವೆಯನ್ನ ಸಮರ್ಪಿಸಿದರು. ಮಕ್ಕಳಾಗಲಿ ಎಂದು ಹರಕೆ ಹೊತ್ತ ದಂಪತಿಗಳು ರಥದ ಚಕ್ರದ ಕೆಳಗೆ ಮಗುವನ್ನ ಇಟ್ಟು ಧನ್ಯರಾಗುತ್ತಾರೆ. ಇನ್ನು ದೇವರಿಗೆ ಕಡಲೆ ಅರ್ಚಿಸಿ ತಮ್ಮ ಬೇಡಿಕೆಯನ್ನ ಸಲ್ಲಿಸಿದ್ರು. ಹಣ್ಣುಕಾಯಿ ಸಮರ್ಪಣೆ ಸೇರಿದಂತೆ ಬಗೆ ಬಗೆಯ ಸೇವೆಗಳನ್ನ ಸಲ್ಲಿಸಿ ಭಗವಂತನ ಆಶೀರ್ವಾದವನ್ನ ಪಡೆದ್ರು. ಪ್ರತಿ ವರ್ಷದಂತೆ ಈ ವರ್ಷವೂ ರಥೋತ್ಸವಕ್ಕೆ ಸಾವಿರಾರು ಭಕ್ತರು ಭಾಗವಹಿಸಿದ್ದರು. ಆದರೆ ಬೆಳಿಗ್ಗೆಯೇ ರಥೋತ್ಸವ ಇರುವ ಕಾರಣ ಅಂಗಡಿ ಮುಂಗಟ್ಟುಗಳ ಸಂಖ್ಯೆ ಕಡಿಮೆ ಇದ್ದುದು ಕಂಡುಬಂತು. ಮಕ್ಕಳಲ್ಲಿ ಕ್ರಿಯಾಶೀಲತೆ ಮತ್ತು ವ್ಯಾವಹಾರಿಕ ಜ್ಞಾನ ನೀಡಬೇಕೆಂಬ ಉದ್ದೇಶದಿಂದ ಕಾರವಾರದಲ್ಲಿ ಮಕ್ಕಳ ಸಂತೆ ನಡೆಯಿತು. ಈ ಕುರಿತು ಒಂದು ಸ್ಟೋರಿ ಇಲ್ಲಿದೆ ನೋಡಿ. ಒಂದು ಕಡೆ ಸಂಭ್ರಮದಿಂದ ಮೆರವಣಿಗೆಯಲ್ಲಿ ಹೊರಟಿರುವ ಮಕ್ಕಳು, ಇನ್ನೊಂದೆಡೆ ವಿವಿಧ ವಸ್ತುಗಳನ್ನ ಇಟ್ಟು ವ್ಯಾಪಾರ ಮಾಡುತ್ತಿರುವ ಚಿಣ್ಣರು, ಮತ್ತೊಂದೆಡೆ ಜಾತ್ರೆಯಂತೆ ಸೇರಿರುವ ನಾಗರಿಕರು. ಇದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ನಗರದಲ್ಲಿ ಕಂಡುಬಂದ ದೃಶ್ಯ. ಹೌದು, ಕಾರವಾರದ ಸ್ಟಾರ್ ಚಾಯ್ಸ್ ಕಲಾ ಕೇಂದ್ರ ಮತ್ತು ಜಿನೆಟಿಕ್ ಸ್ಮಾರ್ಟ್ ಸಂಸ್ಥೆ ಸಹಯೋಗದಲ್ಲಿ ಜರುಗಿದ ಮಕ್ಕಳ ಸಂತೆಯ ದೃಶ್ಯ. ಕಾರವಾರದಲ್ಲಿ ಕಳೆದ ಕೆಲ ದಿನಗಳಿಂದ ಆಯೋಜಿಸಿದ್ದ ಚಿಣ್ಣರ ಹೆಜ್ಜೆ ಮಕ್ಕಳ ಬೇಸಿಗೆ ಶಿಬಿರ ನಡೆಯುತ್ತಿದೆ. ಸುಮಾರು 150ಕ್ಕೂ ಹೆಚ್ಚು ಮಕ್ಕಳು ಬೇಸಿಗೆ ಶಿಬಿರದಲ್ಲಿ ಪಾಲ್ಗೊಂಡು ರಜಾ ಮಜಾವನ್ನ ಅನುಭವಿಸುತ್ತಿದ್ದಾರೆ. ಶಿಬಿರದ ಭಾಗವಾಗಿ ಕಾರವಾರದಲ್ಲಿ ಮಕ್ಕಳಿಗಾಗಿ ಸಂತೆ ಆಯೋಜಿಸಲಾಗಿತ್ತು. ಸಂತೆಯನ್ನ ನಗರಸಭೆ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ ಉದ್ಘಾಟಿಸಿದ್ರು. ಸ್ವತಃ ಮಕ್ಕಳೇ ಚಿಕ್ಕ ಚಿಕ್ಕ ಅಂಗಡಿಗಳನ್ನಿಟ್ಟು ತಮ್ಮ ತಮ್ಮ ಮನೆಯಲ್ಲಿ ಬೆಳೆದ ತರಕಾರಿ, ಹಣ್ಣು, ಮನೆಯಲ್ಲಿ ಮಾಡಿದ ತಿಂಡಿ ತಿನಿಸು, ತಂಪು ಪಾನೀಯಗಳು ಸೇರಿದಂತೆ ಬಗೆ ಬಗೆಯ ವಸ್ತುಗಳನ್ನಿಟ್ಟು ವ್ಯಾಪಾರ ನಡೆಸಿದರು.
ಸಮ್ಮರ್ ಕ್ಯಾಂಪ್ ಅದಕ್ಕೆ ಮಾರಾಟ ಮಾಡೋದು ಹೇಗೆ ಏನು ಅಂತ ಇದು ಸಂತೆ ಅಂತ ಇಟ್ಟಿದ್ದಾರೆ, ಮಕ್ಕಳ ಸಂತೆ ಅಂತ. ನನ್ಗಂತೂ ತುಂಬಾ ಖುಷಿಯಾಗಿದೆ. ಎಲ್ಲರೂ ಬಂದು ತಗೊಂಡು ಹೋಗ್ತಾ ಇದ್ದಾರೆ. ಚಕ್ಲಿ ಮತ್ತೆ ವಡ, ಆಮೇಲೆ ಮಾವಿನ ಹಣ್ಣು ರಸಾಯನ, ಮಾವಿನ ಹಣ್ಣು ರಸಾಯನ 20 ರೂಪಾಯಿ, ವಡ 5 ರೂಪಾಯಿಗೆ ಒಂದು. ಚೆನ್ನಾಗಿ ತುಂಬಾ ಖುಷಿ ಆಗ್ತಾ ಇದೆ. ಬನ್ನಿ ಬನ್ನಿ, ವೆರೈಟಿ ವೆರೈಟಿ ಇದೆ, ತಗೊಳ್ಳಿ ತಗೊಳ್ಳಿ, 10 ರೂಪಾಯಿಗೆ 4 ಚಕ್ಲಿ ಅಂತ.
ತುಂಬಾ ಸೇಲ್ ಮಾಡಿದೆ ಈಗ?
ಹಾ.
ಇನ್ನು ಮಕ್ಕಳ ಸಂತೆಯಲ್ಲಿ ಮಕ್ಕಳು ಭರ್ಜರಿ ವ್ಯಾಪಾರ ಮಾಡಿ ಹೆಚ್ಚಿನ ಲಾಭ ಗಳಿಸಿದರು. ಮಕ್ಕಳಿಗಾಗಿ ನಡೆಸಿದ ಅಪರೂಪದ ಈ ಮಕ್ಕಳ ಸಂತೆಯಲ್ಲಿ ವಸ್ತುಗಳನ್ನು ಖರೀದಿಸಲು ನೂರಾರು ಜನರು ಸೇರಿದ್ದರು. ಕೆಲವು ತಾಸುಗಳಲ್ಲಿಯೇ ವ್ಯಾಪಾರ ನಡೆದು ಸಾವಿರಾರು ರೂಪಾಯಿ ವಹಿವಾಟು ನಡೆಯಿತು. ಮಕ್ಕಳಲ್ಲಿರುವ ಸೃಜನಾತ್ಮಕ ಕಲೆ ಹೊರಹಾಕುವ ಜೊತೆಗೆ ಅವರಲ್ಲಿ ವ್ಯಾವಹಾರಿಕ ಜ್ಞಾನ ಹೆಚ್ಚಾಗಬೇಕೆಂಬ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಿರುವುದಾಗಿ ಸಂಘಟಕರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಇದು ನಾವು ಸ್ಟಾರ್ ಚಾಯ್ಸ್ ನೃತ್ಯ ಮತ್ತು ಕಲಾ ಕೇಂದ್ರ ವತಿಯಿಂದ ಒಂದು ಮಕ್ಕಳ ಶಿಬಿರ 2022ನ್ನ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಪಾರ್ಟ್ ಆಗಿ ನಾವು ಮಕ್ಕಳ ಸಂತೆ ಅಂತ ಒಂದು ಕಾರ್ಯಕ್ರಮವನ್ನ ಈ ನಗರಸಭೆಯ ಎದುರುಗಡೆ ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರೋ ಉದ್ದೇಶ ಅಂದ್ರೆ ಮಕ್ಕಳು ಈಗಾಗಲೇ ಎಲ್ಲ ಈಗ ನೋಡಿ ಅಲ್ಲಿಂದ ನಡ್ಕೊಂಡ್ ಬರ್ಬೇಕು ಅಂದ್ರೆ ಅವರಿಗೆ ಅಂದ್ರೆ ಆ ನಡೆಯುವ ಅಭ್ಯಾಸನೇ ಕಳೆದೋಗ್ಬಿಟ್ಟಿದ್ದಾರೆ ಅವರು. ಎಲ್ಲ ಗಾಡಿ ಮೇಲೆ ತಿರುಗಾಡೋದು, ಏನೋ ಒಂದು ಅಪ್ಪ ತಗೋ ಬರ್ತಾರೆ, ಅದನ್ನೇ ಅವರಲ್ಲಿ ಮನೆಯಲ್ಲಿ ತಿಂದು ಆರಾಮಿರ್ತಾರೆ. ಸೊ ಈಗ ನಾವ್ ಈ ತರ ಇಲ್ಲಿ ಏನ್ ಮಾಡ್ತಿದೀವಿ ಅಂದ್ರೆ ಅವರೇ ಅವರನ್ನ ತೊಡಗಿಸ್ಕೊಂಡು ಇಲ್ಲಿ ಏನಾಗತ್ತೆ ವ್ಯವಹಾರವಾಗಿ, ಆಕ್ಚುಲಿ ಈ ಬಿಸ್ನೆಸ್ ವ್ಯವಹಾರ ಅನ್ನೋದ್ರಲ್ಲಿ ಏನಿರತ್ತೆ ಅನ್ನೋದನ್ನ ಅವರು ತಿಳ್ಕೊಳ್ತಿದ್ದಾರೆ. ಇದರಿಂದ ಏನಾಗತ್ತೆ, ಅವರು ಅವರೇ ಬೆಳವಣಿಗೆ ಆಗ್ತಾರೆ, ಆಕ್ಟಿವ್ನೆಸ್ ಬರುತ್ತೆ ಅವರಲ್ಲಿ. ಹಾಗೆ ಅವರು ಹುರಿದುಂಬಿಸಿ ಅವರೇ ಆಸಕ್ತಿಯಿಂದ ಇಲ್ಲಿ ಪಾಲ್ಗೊಳ್ಬೇಕೆ ಕಾರಣ ಆಗ್ತದೆ. ಹಾಗೆ ಜ್ಞಾನಾತ್ಮಕವಾಗಿ ಗುಣಾತ್ಮಕವಾಗಿ ಈ ಸರ್ವತೋಮುಖ ಅಭಿವೃದ್ಧಿಯನ್ನ ಬೆಳೆಸೋದಕ್ಕೋಸ್ಕರ ಈ ಒಂದು ನಾವು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ.
ಒಟ್ಟಿನಲ್ಲಿ ಮಕ್ಕಳಿಗೆ ಜೀವನ ಶಿಕ್ಷಣ ಮತ್ತು ಪ್ರಜಾಪ್ರಭುತ್ವ ಏನೆಂಬುದು ಗೊತ್ತಾಗಬೇಕು, ಅಲ್ಲದೆ ಉತ್ತಮ ಸಂಸ್ಕಾರ ಸಿಗಬೇಕು. ಆಧುನಿಕ ಯುಗದಲ್ಲಿ ಮೊಬೈಲ್ನಿಂದ ದೂರವಾಗಬೇಕೆಂಬ ಉದ್ದೇಶದಿಂದ ಆಯೋಜಿಸಿದ್ದ ಬೇಸಿಗೆ ಶಿಬಿರದಲ್ಲಿ ಭಾಗವಹಿಸಿ ಖುಷಿಪಟ್ಟರು. 40% ಕಮಿಷನ್ ಪ್ರಕರಣದ ಬಗ್ಗೆ ಧ್ವನಿ ಎತ್ತಿದ್ದ ಬೆಳಗಾವಿಯ ಗುತ್ತಿಗೆದಾರ ಸಂತೋಷ್ ಪಾಟೀಲ್ ನಿಧನಕ್ಕೆ ಸಂತಾಪ ವ್ಯಕ್ತಪಡಿಸಿರುವ ಕಾರವಾರ ತಾಲೂಕಾ ನೋಂದಾಯಿತ ಗುತ್ತಿಗೆದಾರರ ಸಂಘದವರು ಭಾನುವಾರ ಸಂಜೆ ಇಲ್ಲಿನ ಪ್ರವಾಸಿ ಮಂದಿರದಲ್ಲಿ ಶೋಕಸಭೆ ನಡೆಸಿ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದರು.
ಈ ಸಂದರ್ಭದಲ್ಲಿ ಮಾತನಾಡಿದ ಕಾರವಾರ ತಾಲೂಕಾ ನೋಂದಾಯಿತ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಮಾಧವ್ ನಾಯಕ್, ಸಂತೋಷ್ ಪಾಟೀಲ್ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಪರಿಸ್ಥಿತಿಯನ್ನ ಜನಪ್ರತಿನಿಧಿಗಳೇ ತಂದಿಟ್ಟಿದ್ದಾರೆ ಎಂದು ಆರೋಪಿಸಿದರು. ಇದು ಕೇವಲ ಅವರೊಬ್ಬರ ಕಥೆಯಲ್ಲ, ಬಹುತೇಕ ಎಲ್ಲ ಗುತ್ತಿಗೆದಾರರು ಇದೇ ಪರಿಸ್ಥಿತಿಯಲ್ಲಿದ್ದಾರೆ. ಭ್ರಷ್ಟಾಚಾರ ಮಿತಿ ಮೀರಿದ್ದು 40% ಮೀರಿ ಹೋಗಿದೆ. ಸರ್ಕಾರಕ್ಕೆ ಮಾನ ಮರ್ಯಾದೆ ಏನೂ ಇಲ್ಲದಂತಾಗಿದೆ. ಕಾರವಾರದಲ್ಲಿ ಮೊಟ್ಟಮೊದಲಿಗೆ ಭ್ರಷ್ಟಾಚಾರದ ಬಗ್ಗೆ ಧ್ವನಿ ಎತ್ತಲಾಗಿತ್ತು. ಈಗ ರಾಜ್ಯಾದ್ಯಂತ ಎಲ್ಲ ಗುತ್ತಿಗೆದಾರರು ಧ್ವನಿ ಎತ್ತಿದ್ದಾರೆ. ಎಸಿಬಿ ಹಾಗೂ ಲೋಕಾಯುಕ್ತ ಹಲ್ಲಿಲ್ಲದ ಹಾವಾಗಿದೆ ಎಂದು ಆರೋಪಿಸಿದ್ದಾರೆ. ಭ್ರಷ್ಟಾಚಾರ ವಿರುದ್ಧ ಧ್ವನಿ ಎತ್ತಿದ ಗುತ್ತಿಗೆದಾರರಿಗೆ ಕೆಲಸ ದೊರಕದಂತೆ ಮಾಡುತ್ತಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಹೊರ ರಾಜ್ಯದ ಗುತ್ತಿಗೆದಾರರಿಗೆ ಕೆಲಸ ಕೊಡುತ್ತಿದ್ದಾರೆ. ಸ್ಥಳೀಯ ಗುತ್ತಿಗೆದಾರರಿಗೆ ಕೆಲಸ ದೊರಕುತ್ತಿಲ್ಲ. ಸಿಬ್ಬಂದಿಗಳಿಲ್ಲದ ಕೆಆರ್ಐಡಿಎಲ್ಗೆ ಗುತ್ತಿಗೆ ನೀಡುತ್ತಿದ್ದಾರೆ. ಕಾರ್ಯಕರ್ತರಿಗೆ ಕೆಲಸ ನೀಡಿ ಕಮಿಷನ್ ಹೊಡೆಯಲಾಗುತ್ತಿದೆ. ಸಂತೋಷ್ ಪಾಟೀಲ್ ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಿದ್ದರು. ಅವರ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹೂಡಲಾಗಿತ್ತು. ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಿದ್ದಕ್ಕಾಗಿ ನನಗೆ ಕೂಡ 28 ಪುಟಗಳ ಡಿಫಾಮೇಷನ್ ನೋಟಿಸ್ ಅನ್ನ ವಕೀಲರ ಮೂಲಕ ನೀಡಿದ್ದಾರೆ. ಅದಕ್ಕೆ ಉತ್ತರವನ್ನ ನಾನು ನೀಡಿದ್ದೇನೆ ಎಂದರು. ಬಿಜೆಪಿ ಕಾರ್ಯಕರ್ತರಾಗಿದ್ದು ಸಂಘ ಪರಿವಾರದಲ್ಲಿ ಇದ್ದೂ ಸಹ ಸಂತೋಷ್ ಪಾಟೀಲ್ ಅಂತವರಿಗೆ ಇಂತಹ ಪರಿಸ್ಥಿತಿ ಬಂದಿದೆ. ನಾಳೆ ನಮಗೂ ಇಂತಹ ಪರಿಸ್ಥಿತಿ ಬರುವುದಿಲ್ಲ ಎನ್ನಲು ಬರದ ಪರಿಸ್ಥಿತಿ ಇದೆ. ಈ ಘಟನೆ ಗುತ್ತಿಗೆದಾರರಿಗೆ ಒಂದು ಎಚ್ಚರಿಕೆಯ ಗಂಟೆಯಾಗಿದೆ ಎಂದರು. ಇನ್ನು ಮುಂದೆ ಮೌಖಿಕವಾಗಿ ಆದೇಶ ಮಾಡಿದ್ರೆ ಯಾವುದೇ ಕಾಮಗಾರಿ ಮಾಡುವುದಿಲ್ಲ. ಇಲಾಖೆಯವರು ಲಿಖಿತ ಆದೇಶ ನೀಡಿದ್ರೆ ಮಾತ್ರ ಕಾಮಗಾರಿ ಮಾಡುತ್ತೇವೆ, ಇಲ್ಲದಿದ್ರೆ ಇಲ್ಲ. ಸಂತೋಷ್ ಪಾಟೀಲರಿಗೆ ಬಂದ ಪರಿಸ್ಥಿತಿ ಇನ್ಯಾರಿಗೂ ಬರುವುದು ಬೇಡ ಎಂದರು. ರಾಜ್ಯಾದ್ಯಂತ ನಡೆಯುತ್ತಿರುವ ಎಲ್ಲಾ ಕಾಮಗಾರಿಗಳನ್ನ ಸ್ಥಗಿತಗೊಳಿಸಿ ಪ್ರತಿಭಟನೆ ನಡೆಸುವ ನಿರ್ಧಾರವನ್ನ ಗುತ್ತಿಗೆದಾರರ ಸಂಘಟನೆ ರಾಜ್ಯ ಮಟ್ಟದಲ್ಲಿ ಸದ್ಯದಲ್ಲಿಯೇ ತೆಗೆದುಕೊಳ್ಳಲಿದೆ. ಬೆದರಿಕೆ, ಆಶೆ ಆಮಿಷಕ್ಕೆ ಬಗ್ಗುವ ಪ್ರವೃತ್ತಿ ನಮ್ಮದಲ್ಲ. ಕಾಮಗಾರಿಗಳ ಭ್ರಷ್ಟಾಚಾರದ ಬಗ್ಗೆ ಸಿಬಿಐಗೆ ಪ್ರಕರಣ ವಹಿಸಿದ್ರೆ ಸಂಬಂಧಿಸಿದ ದಾಖಲೆಗಳನ್ನ ಸಿಬಿಐಗೆ ನೀಡಲು ಸಿದ್ಧರಿದ್ದೇವೆ ಎಂದು ಮಾಧವ್ ನಾಯ್ಕ್ ಹೇಳಿದರು.
ಪರ್ಸೆಂಟೇಜು ಇವತ್ತಿಂದಲ್ಲ, ಮೊದಲಿಂದ ಸಹಿತ ಇತ್ತು. ಈಗ ಏನಾಗಿದೆ ಅಂತ ಹೇಳಿದ್ರೆ ಮಿತಿ ಮೀರಿ ಹೋಗಿಬಿಟ್ಟಿದೆ. ಅದಕ್ಕೆ ಕಡಿವಾಣ ಹಾಕಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಮಟ್ಟಕ್ಕೆ ಇದು ಹೋಗಿದೆ. ಹಾಗಾಗಿ ಇವತ್ತು ಗುತ್ತಿಗೆದಾರರು ಬದುಕು ಪರಿಸ್ಥಿತಿ ಇಲ್ಲ. ನಾವು ನಮ್ಮ ರಾಜ್ಯ ಮಟ್ಟದಲ್ಲಿ ರಾಜ್ಯಾಧ್ಯಕ್ಷ ಕಾಮಗಾರಿಗಳು ನಡೀತಾ ಇದ್ದಾವೆ, ಅವನ್ನೆಲ್ಲ ಬಂದ್ ಮಾಡಿ ಪ್ರತಿಭಟನೆ ಮಾಡುವಂತಹ ನಿರ್ಧಾರಗಳು ಸಹಿತ ಮುಂದಿನ ದಿನಗಳಲ್ಲಿ ತಗೊಳ್ತೇವೆ. ಮತ್ತು ನಾವು ಯಾವುದೇ ಆ ಬೆದರಿಕೆಗಾಗಲಿ ಆಸೆ ಆಮಿಷಕ್ಕಾಗಲಿ ಹೆದರುವಂತಹ ಒಂದು ಪ್ರವೃತ್ತಿ ನಮ್ಮದಲ್ಲ. ನಮ್ಮಲ್ಲಿ ಎಷ್ಟು ಜನ ಇದ್ದಾರೋ ಅಷ್ಟು ಗುತ್ತಿಗೆದಾರರು ಬರ್ತಾರೆ, ಮುಂದೆ ಬರ್ತಾರೆ. ಕೆಲವರಿಗೆ ಮಾತ್ರ ಭಯ ಇದೆ, ಅವರು ಸಹಿತ ಭಯದಿಂದ ಹೊರಗೆ ಬಂದು ನಮ್ಮ ಜೊತೆ ಬರ್ತಾರೆ ಅಂತ ಹೇಳುವಂತಹ ಒಂದು ನಂಬಿಕೆ ನಮಗಿದೆ. ಜನಪ್ರತಿನಿಧಿಗಳು ಬಹಳಷ್ಟು ತಮ್ಮ ಒಂದು ತಾವು ಸಹಿತ ಒಂದು ಸೇವಕರು, ತಾವು ಪಬ್ಲಿಕ್ ಸರ್ವೆಂಟ್ ಅಂತ ಹೇಳಿ ತಿಳ್ಕೊಳ್ಬೇಕು.
ಈ ಸಂದರ್ಭದಲ್ಲಿ ಕಾರವಾರ ತಾಲೂಕಾ ನೋಂದಾಯಿತ ಗುತ್ತಿಗೆದಾರರ ಸಂಘದ ಡಿಕೆ ನಾಯ್ಕ್, ರಾಜೇಂದ್ರ ಅಂಚೇಕರ್, ಛತ್ರಪತಿ ಮಾಳ್ಸೇಕರ್, ಪರಮಾನಂದ ನಾಯ್ಕ್, ರಾಮನಾಥ್ ನಾಯ್ಕ್, ಮನೋಜ್ ನಾಯ್ಕ್, ರಾಮಾ ಜೋಶಿ, ರಾಜೇಶ್ ಶೇಟ್, ಬಿಡಿ ಸ್ವಾಮಿ, ಪ್ರಸಾದ್ ಕಾಣೇಕರ್, ಚಂದನ್ ಮಾಳ್ಸೇಕರ್, ರೂಪೇಶ್ ನಾಯ್ಕ್ ಉಪಸ್ಥಿತರಿದ್ದರು. ಕುಮಟಾ ತಾಲೂಕಿನ ಅಘನಾಶಿನಿಯಲ್ಲಿ ವಿವಿಧ ವೇಷಭೂಷಣಗಳೊಂದಿಗೆ ಕಿರಿಸುಗ್ಗಿಯ ಸಂಭ್ರಮ ಎಲ್ಲೆಡೆ ಮನೆ ಮಾಡಿ ಜನರಲ್ಲಿ ಹರ್ಷವನ್ನ ಉಂಟು ಮಾಡಿದವು. ಮುಖ್ಯವಾಗಿ ಹಾಲಕ್ಕಿ, ನಾಮಧಾರಿ, ಹರಿಕಂತ್ರ ಸಮಾಜದ ಸುಗ್ಗಿಗಳು ಇಲ್ಲಿನ ಗಮನ ಸೆಳೆಯುತ್ತವೆ. ಇನ್ನುಳಿದ ಚಿಕ್ಕಪುಟ್ಟ ಜಾತಿಯವರು ಕೂಡ ಇವರೊಟ್ಟಿಗೆ ಸುಗ್ಗಿಯ ತಾಳ ಹಾಕುವುದು ವಿಶೇಷವಾಗಿದೆ. ಅಘನಾಶಿನಿ ಗ್ರಾಮದ ಈ ಮೂರು ಸಮಾಜದವರು ತಮ್ಮ ತಮ್ಮ ಯಜಮಾನರ ಮನೆಯಿಂದ ಸುಗ್ಗಿಯನ್ನ ಪ್ರಾರಂಭಿಸಿ ನಂತರ ಜಟಕ ದೇವರ ಮುಂದೆ ಪ್ರದರ್ಶನ ನಡೆಸುತ್ತಾರೆ. 3 ದಿನಗಳ ಕಾಲ ನಡೆಯುವ ಈ ಸುಗ್ಗಿಯಲ್ಲಿ ಪ್ರಥಮ ದಿನ ಕಾಮೇಶ್ವರ ದೇವರ ಪಲ್ಲಕ್ಕಿ ಉತ್ಸವ ನಡೆಯಿತು. ಎರಡನೇ ದಿನ ಹೋಳಿ ಹಾಗೂ ಮೂರನೇ ದಿನ ದೊಡ್ಡ ಸುಗ್ಗಿ ನಡೆಯಿತು. ಒಟ್ಟಾರೆ 3 ದಿನಗಳ ಕಾಲ ನಡೆಯುವ ಈ ಸುಗ್ಗಿಯಲ್ಲಿ ಅಘನಾಶಿನಿ ಊರು ಸುಗ್ಗಿಯ ಹಬ್ಬವನ್ನ ಅನುಭವಿಸಿತು. ಮೂರನೇ ದಿನ ರವಿವಾರ ಮಧ್ಯಾಹ್ನ 1 ಗಂಟೆಯಿಂದ ಅಘನಾಶಿನಿ ಬಯಲಿನಲ್ಲಿ ಮೊದಲು ನಾಮಧಾರಿ ಸಮಾಜದ ವೇಷಭೂಷಣಗಳ ಪ್ರದರ್ಶನ, ನಂತರ ಹರಿಕಂತ್ರ ಸಮಾಜದ ಪ್ರದರ್ಶನ ಹಾಗೂ ಕೊನೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹಾಲಕ್ಕಿ ಸಮಾಜದ ವಿವಿಧ ವೇಷಭೂಷಣಗಳು ನೋಡುಗರ ಗಮನವನ್ನ ಸೆಳೆಯಿತು. ಹಾಲಕ್ಕಿ ಸಮಾಜದವರು ಒಂದೆಡೆ ವಿವಿಧ ವೇಷಭೂಷಣಗಳನ್ನ ಮಾಡಿಕೊಂಡು ಸುಗ್ಗಿಯಾಡಿದ್ರೆ, ನಾಮಧಾರಿ ಹಾಗೂ ಹರಿಕಂತ್ರ ಸಮಾಜದವರು ಕೂಡ ನಾವೇನೂ ಕಮ್ಮಿ ಇಲ್ಲವೆಂಬಂತೆ ಸುಗ್ಗಿಯಾಟದಲ್ಲಿ ತೊಡಗಿದ್ದರು. ಯಾವ ಸಮಾಜದವರು ಎಷ್ಟು ಹೆಚ್ಚು ಚೆನ್ನಾಗಿ ಸುಗ್ಗಿಯಾಡುತ್ತಾರೆಂಬುದೇ ಇಲ್ಲಿ ಕಣ್ಣಿಗೆ ಹಬ್ಬ. ಒಂದು ಸಮಾಜದವರು ಇನ್ನೊಂದು ಸಮಾಜಕ್ಕೆ ಸ್ಪರ್ಧೆ ನೀಡುವಂತೆ ಒಬ್ಬರಿಗೊಬ್ಬರು ಹೆಚ್ಚೆಚ್ಚು ಸುಗ್ಗಿಯನ್ನ ಸುಂದರಗೊಳಿಸಲು ಪ್ರಯತ್ನಿಸುವುದು ಇಲ್ಲಿಯ ವಿಶೇಷವಾಗಿದೆ. ಅಘನಾಶಿನಿ ಗ್ರಾಮದ ಎಲ್ಲರೂ ಸೇರಿ ಇಲ್ಲಿಯ ವೇಷಭೂಷಣಗಳ ಅಂದವನ್ನ ಸವಿದು ಆನಂದ ಪಡುತ್ತಾರೆ. ಈ ಸುಗ್ಗಿಯ ಸಂಭ್ರಮವನ್ನ ಸವಿಯಲು ಕುಮಟಾದ ವಿವಿಧ ಭಾಗದಲ್ಲಿ ಜನರು ಆಗಮಿಸುವುದನ್ನ ನೋಡಬಹುದಾಗಿದೆ. ಅಘನಾಶಿನಿ ಸುಗ್ಗಿಯಲ್ಲಿ ಯಕ್ಷಗಾನದ ವೇಷ, ಯಮರಾಜ, ಉಳುವ ರೈತ, ಕೋಣನ ಮೇಲೆ ಕುಳಿತ ಯಮರಾಜ, ಮೀನುಗಾರಿಕಾ ದೋಣಿ, ಮೈಗೆ ಕೆಸರೆರಚಿಕೊಂಡವರು, ವಿವಿಧ ಹಗರಣಗಳು ಗಮನ ಸೆಳೆದವು.
ಶ್ರೀ ಆಂಜನೇಯ ಸ್ವಾಮಿ ಪರಬ್ರಹ್ಮಣೇ ನಮಃ. ಮನೋಜವಂ ಮಾರುತ ತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರ ಯೂಥ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಪರಮಪೂಜ್ಯ ಕುಲಗುರುಗಳಾದ ಜಗದ್ಗುರು ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ, ಶ್ರೀ ಗುರುಮಠ ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನಂ ಕನ್ಯಾಡಿ ಧರ್ಮಸ್ಥಳ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಸಾರದಾ ಹೊಳೆ ಶ್ರೀ ಕ್ಷೇತ್ರ ಹಳೆಕೋಟೆ ಹನುಮಂತ ದೇವರ ಪುನರ್ ನಿರ್ಮಾಣ ನೂತನ ವಿಗ್ರಹ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮ ಕಲಶೋತ್ಸವ ಕೈಂಕರ್ಯವನ್ನ ವೇದಮೂರ್ತಿ ಆಗಮ ಪ್ರವೀಣ.
ಶ್ರೀ ಲಕ್ಷ್ಮೀಪತಿ ಗೋಪಾಲಾಚಾರ್ಯ ಆಸ್ಥಾನ ಪುರೋಹಿತರು, ಶ್ರೀ ರಾಮಕ್ಷೇತ್ರ ಮಹಾಸಂಸ್ಥಾನಂ, ಕನ್ಯಾಡಿ, ಧರ್ಮಸ್ಥಳ ಇವರ ಪೌರೋಹಿತ್ಯದಲ್ಲಿ ಶ್ರೀ ಪಾಂಚರಾತ್ರ ಆಗಮೋಕ್ತ ಸಪ್ತದಿನ ಸಂಕಲ್ಪ ಪೂರ್ವಕ ನೆರವೇರಿಸಲು ಭಗವತ್ ಪ್ರೇರಣೆಯಾಗಿರುತ್ತದೆ. ದಿನಾಂಕ 13-4-2022 ಬುಧವಾರದಿಂದ 19-4-2022 ಮಂಗಳವಾರದವರೆಗೆ ಕಾರ್ಯಕ್ರಮಕ್ಕೆ ಆಗಮಿಸುವ ಗಣ್ಯರು: ಸನ್ಮಾನ್ಯ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಮಾನ್ಯ ಸಭಾಪತಿಗಳು, ವಿಧಾನಸಭೆ, ಕರ್ನಾಟಕ ಸರ್ಕಾರ. ಸನ್ಮಾನ್ಯ ಶ್ರೀ ಕೋಟಾ ಶ್ರೀನಿವಾಸ್ ಪೂಜಾರಿ, ಉಸ್ತುವಾರಿ ಸಚಿವರು, ಉತ್ತರ ಕನ್ನಡ. ಸನ್ಮಾನ್ಯ ಶ್ರೀ ಬಿಕೆ ಹರಿಪ್ರಸಾದ್, ವಿರೋಧ ಪಕ್ಷದ ನಾಯಕರು, ವಿಧಾನ ಪರಿಷತ್. ಸನ್ಮಾನ್ಯ ಶ್ರೀ ಶಿವರಾಮ್ ಹೆಬ್ಬಾರ್, ಕಾರ್ಮಿಕ ಸಚಿವರು, ಕರ್ನಾಟಕ ಸರ್ಕಾರ. ಸನ್ಮಾನ್ಯ ಶ್ರೀ ಸುನಿಲ್ ಕುಮಾರ್, ಇಂಧನ ಸಚಿವರು, ಕರ್ನಾಟಕ ಸರ್ಕಾರ. ಸನ್ಮಾನ್ಯ ಅನಂತ್ ಕುಮಾರ್ ಹೆಗಡೆ, ಮಾಜಿ ಕೇಂದ್ರ ಸಚಿವರು ಹಾಗೂ ಸಂಸದರು, ಭಾರತ ಸರ್ಕಾರ. ಸನ್ಮಾನ್ಯ ಶ್ರೀ ಆರ್.ವಿ. ದೇಶಪಾಂಡೆ, ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರು, ಹಳಿಯಾಳ್ ವಿಧಾನಸಭಾ ಕ್ಷೇತ್ರ. ಸನ್ಮಾನ್ಯ ಶ್ರೀ ಕಾಗೋಡು ತಿಮ್ಮಪ್ಪ, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ. ಸನ್ಮಾನ್ಯ ಶ್ರೀ ಹರತಾಳು ಹಾಲಪ್ಪ, ಶಾಸಕರು, ಸಾಗರ ವಿಧಾನಸಭಾ ಕ್ಷೇತ್ರ. ಸನ್ಮಾನ್ಯ ಶ್ರೀ ಕುಮಾರ್ ಬಂಗಾರಪ್ಪ, ಶಾಸಕರು, ಸೊರಬ ವಿಧಾನಸಭಾ ಕ್ಷೇತ್ರ. ಸನ್ಮಾನ್ಯ ಶ್ರೀ ಸುನಿಲ್ ಬಿ ನಾಯ್ಕ್, ಶಾಸಕರು, ಭಟ್ಕಳ ಹೊನ್ನಾವರ ವಿಧಾನಸಭಾ ಕ್ಷೇತ್ರ. ಸನ್ಮಾನ್ಯ ಶ್ರೀ ದಿನಕರ್ ಶೆಟ್ಟಿ, ಶಾಸಕರು, ಕುಮಟಾ ವಿಧಾನಸಭಾ ಕ್ಷೇತ್ರ. ಸನ್ಮಾನ್ಯ ಶ್ರೀ ರೂಪಾಲಿ ನಾಯ್ಕ್, ಶಾಸಕರು, ಕಾರವಾರ ವಿಧಾನಸಭಾ ಕ್ಷೇತ್ರ. ಸಾಂಸ್ಕೃತಿಕ ಕಾರ್ಯಕ್ರಮಗಳು: ಚಂಡೆ ಕಲಾ ಪ್ರದರ್ಶನ, ಸುಗಮ ಸಂಗೀತ, ಯಕ್ಷಗಾನ, ಸತ್ಸಂಗ, ಸಂಗೀತ ಸಂಜೆ, ಹರಿಕೀರ್ತನೆ, ನಾಟಕ, ರಾಜ್ಯ ಮಟ್ಟದ ಕಲಾ ತಂಡಗಳಿಂದ ನೃತ್ಯ ಕಾರ್ಯಕ್ರಮ ಜರುಗಲಿದೆ. ಸರ್ವರಿಗೂ ಆದರದ ಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಸುಬ್ರಾಯ್ ನಾಯ್ಕ್ ತೆರ್ನಮಕ್ಕಿ, ಶ್ರೀ ಕೃಷ್ಣ ನಾಯ್ಕ್ ಸಾರದಾ ಹೊಳೆ, ಶ್ರೀ ಸುಬ್ರಾಯ್ ನಾಯ್ಕ್ ಗುಮ್ಮನಹಕ್ಲು. ಧರ್ಮದರ್ಶಿಗಳು ಶ್ರೀ ಕ್ಷೇತ್ರ ಹಳೆಕೋಟೆ ಹನುಮಂತ ದೇವ ಸಾರದಾ ಹೊಳೆ ಅಧ್ಯಕ್ಷರು ಹಾಗೂ ಸದಸ್ಯರು, ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ, ನಾಸಾ ಆಸಂ ಮಾವಳ್ಳಿ ಹೋಬಳಿ, ಸಾರದಾ ಹೊಳೆ, ಶಿರಾಲಿ, ಭಟ್ಕಳ. ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯಾಲಯ ಕರ್ನಾಟಕದಾದ್ಯಂತ ಅಪಾರ ಜನಮನ್ನಣೆ ಪಡೆದಿರುವ ಪ್ರಖ್ಯಾತ ಜ್ಯೋತಿಷ್ಯರೂ ಆದ ಪಂಡಿತ್ ಶ್ರೀರಾಮ ಭಟ್ ಇವರು ಕೇರಳ ಪದ್ಧತಿಯಲ್ಲಿ ತಾಳೆ ಗ್ರಂಥದ ಮೂಲಕ ಪರಿಹಾರವನ್ನ ತಿಳಿಸ್ತಾರೆ. ಹಾಗೂ ವಾಸ್ತುಶಾಸ್ತ್ರ, ಕವಡೆ ಶಾಸ್ತ್ರ, ಜ್ಯೋತಿಷ್ಯ ಶಾಸ್ತ್ರ, ಪ್ರಶ್ನಾ ಮಾರ್ಗ, ಸಂಖ್ಯಾಶಾಸ್ತ್ರ, ಜಾತಕ, ಭಾವಚಿತ್ರದ ಆಧಾರವಾಗಿ ನಿಮ್ಮ ಜೀವನದ ಸಂಪೂರ್ಣ ಭವಿಷ್ಯವನ್ನು ಜನ್ಮ ಜಾತಕ ಆಧಾರದಿಂದ ಫಲ ನಿರೂಪಣೆಯೊಂದಿಗೆ ನಿಖರವಾಗಿ ನುಡಿಯುತ್ತಾರೆ. ನಿಮ್ಮ ಸಮಸ್ಯೆಗಳಾದ ವಿದ್ಯಾಯೋಗ, ಉದ್ಯೋಗ, ವಿವಾಹ ಯೋಗ, ಸಂತಾನ ಭಾಗ್ಯ, ವಿದೇಶ ಯೋಗ, ಮನೆ ಕಟ್ಟುವ ಬಗ್ಗೆ, ಪ್ರೇಮ ವಿಚಾರ, ದಾಂಪತ್ಯ ತೊಂದರೆ, ಕೋರ್ಟ್ ಕೇಸ್, ಶತ್ರುಕಾಟ, ಸಾಲದ ಬಾಧೆ, ರಾಜಕೀಯ, ಮನೆಯಲ್ಲಿ ಅಶಾಂತಿ, ಕುಜದೋಷ, ಸರ್ಪದೋಷ ಇನ್ನು ಮುಂತಾದ ಸಮಸ್ಯೆಗಳಿಗೆ ಪರಿಹಾರ ಶತಸಿದ್ಧ. ವಿಳಾಸ: ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯಾಲಯ, ಪಂಡಿತ್ ಶ್ರೀರಾಮ ಭಟ್ ಜ್ಯೋತಿಷ್ಯರು ಮತ್ತು ದೈವದತ್ತ ಪರಿಹಾರ ಸೂಚಕರು, ಕರಿಷ್ಮಾ ಲಾಡ್ಜ್ ಹತ್ತಿರ, ಬಿಆರ್ಟಿಎಸ್ ಬಸ್ ನಿಲ್ದಾಣ, ಟೋಲ್ ನಾಕಾ ಪಕ್ಕ, ವಾಲ್ಮೀಕಿ ದೇವಸ್ಥಾನದ ಎದುರು, ಹುಬ್ಬಳ್ಳಿ ರಸ್ತೆ, ಧಾರವಾಡ.